ಹಾಯ್ ಫ್ರೆಂಡ್ಸ್, ನೀವು ಎಲ್ಲೇ ಇರಿ ನಮ್ಮ ಟೈಲರಿಂಗ್ ಕ್ಲಾಸಿಗೆ ಜಾಯ್ನ್ ಆಗ್ಬೋದು. ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಬೇಕಾಗಿರೋ ಅಂಥ ಕಟ್ಟಿಂಗ್ ಸ್ಟಿಚಿಂಗನ್ನು ಕಲಿಸ್ತೀನಿ. ಅದು ವಾಟ್ಸಪ್ ವಿಡಿಯೋ ಕಾಲ್ ಮುಖಾಂತರ. ಫ್ರೆಂಡ್ಸ್, ನೀವೇನಾದರೂ ನನಗೆ ಸ್ಟಿಚಿಂಗು ಬರಲ್ಲ, ಕಟ್ಟಿಂಗ್ ಬರುತ್ತೆ, ಅಥವಾ ಸ್ಟಿಚಿಂಗ್ ಬರುತ್ತೆ ಕಟ್ಟಿಂಗ್ ಬರಲ್ಲ, ಸ್ವಲ್ಪ ಕನ್ಫ್ಯೂಸ್ ಇದೆ, ನನಗೆ ಫಿನಿಶಿಂಗ್ ಬರ್ತಾ ಇಲ್ಲ, ಏನೋ ಪ್ರಾಬ್ಲಮ್ ಆಗ್ತಿದೆ, ಹಾರ್ಮೋನಲ್ ರಿಂಕಲ್ಸ್ ಬರ್ತಿದೆ, ಈ ರೀತಿ ಏನಾದರೂ ಪ್ರಾಬ್ಲಮ್ ಇದ್ದರೆ ನೀವು ನನ್ನ ನಂಬರ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡಿ. ವಾಟ್ಸಪ್ ವಿಡಿಯೋ ಕಾಲ್ ಮುಖಾಂತರ ನೀವು ಕಲ್ತ್ಕೊಬೋದು. ನೀವು ಯೂಟ್ಯೂಬಲ್ಲಿ ಸಹಿತ ನಾನು ತುಂಬ ನೀಟಾಗಿ ಹೇಳ್ಕೊಟ್ಟಿದ್ದೀನಿ. ಆ ವಿಡಿಯೋ ನೋಡಿ ಸಹಿತ ನಿಮಗೆ ಕೆಲವು ಸರಿ ಅರ್ಥ ಆಗಿಲ್ಲ ಅಂದರೆ ಕಾಲ್ ಮಾಡಿಬಿಟ್ಟು ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ, ಅಂದರೆ ಬ್ಲೌಸ್ ಬಗ್ಗೆ ನಿಮಗೆ ಇದು ಗೊತ್ತಾಗಿಲ್ಲ ನನಗೆ ಇಲ್ಲಿ ಅಂತ ಹೇಳಿ ಏನಾದರೂ ಇದ್ದರೆ ಅದನ್ನು ಸಹ ನೀವು ಕೇಳ್ಬೋದು. ಅದು ಯಾವ ರೀತಿ ಅಂತ ನನ್ನ ನಂಬರನ್ನು ನೀವು ತೊಗೊಂಡ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ ಕೇಳಿ. ನೀವು ಎಲ್ಲೇ ಇರಿ, ನಾವು ಟೈಲರಿಂಗ್ ಕಲಿಸ್ಕೊಡ್ತೀವಿ. ನೋಡಿ, ಇದು ನಮ್ಮ ಮನೆಯಲ್ಲಿ ಟೈಲರಿಂಗ್ ಕ್ಲಾಸ್ ಅಂದರೆ ಆಫ್ಲೈನ್ ಕ್ಲಾಸು. ಮೂರು ಬ್ಯಾಚ್ ನಡೆಯುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ. ಮೂರು ಬ್ಯಾಚ್ ಸ್ಟೂಡೆಂಟು ಸಹ ಬರ್ತಾ ಕಲಿತಾ ಇರ್ತಾರೆ. ಇವರಿಬ್ಬರು ಕಲ್ತವರು, ಕಲ್ತು ಈಗ ಮನೆಯಲ್ಲೇ ಸ್ಟಿಚ್ ಮಾಡ್ತಾ ಇದ್ದಾರೆ. ಮಾತಾಡ್ಸ್ಕೊಂಡು ಹೋಗೋಕ್ಕೆ ಅಂತ ಬಂದಿದ್ದರು. ಇವರು ಮೂರು ತಿಂಗಳಲ್ಲಿ ಸ್ಟಿಚಿಂಗನ್ನು ಕಟ್ಟಿಂಗನ್ನು ನೀಟಾಗಿ ಕಲ್ತಿದ್ದಾರೆ. ಬ್ಲೌಸು ಮತ್ತು ಡ್ರೆಸ್ಸು, ಲಾಂಗ್ ಡ್ರೆಸ್ಸು, ಗೌನು ಎಲ್ಲದನ್ನು ಕಲ್ತಿದ್ದಾರೆ. ಇನ್ನೂ ನಮ್ಮಲ್ಲಿ ಇಷ್ಟೇ ಲಿಮಿಟೆಡ್ ಕಲಿಬೇಕು ಅಂತ ಏನಿಲ್ಲ. ಅವರು ಎಷ್ಟು ಒಂದು ವರ್ಷ ಬೇಕಾದರೂ ಬರ್ಬೋದು. ಕಲ್ತ್ಬಿಟ್ಟು ಅವರು ನಮ್ಮಲ್ಲೇ ಸ್ಟಿಚ್ ಸಹ ಮಾಡ್ಬೋದು. ಎಲ್ಲ ಅವಕಾಶಗಳನ್ನು ನಾನು ಕೊಡ್ತೀನಿ. ಮತ್ತು ಅವರಿಗೆ ಟೈಮಿಗೆ ಅನುಕೂಲ ಆಗೋ ರೀತಿಯಲ್ಲೇ ನಾನು ಕಲಿಸ್ಕೊಡ್ತೀನಿ. ನೋಡಿ, ಯಾರಾದರೂ ಹತ್ತಿರದಲ್ಲಿದ್ದರೆ ಆಫ್ಲೈನ್ ಕ್ಲಾಸಿಗೆ ಸಹ ಬರ್ಬೋದು. ದೂರದಲ್ಲಿದ್ದೀರಾ, ನಿಮಗೆ ತುಂಬ ದೂರದಲ್ಲಿ ನಮಗೆ ಬರೋದಕ್ಕಾಗಲ್ಲ ಅಂದರೂ ಸಹಿತ ಪರವಾಗಿಲ್ಲ, ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಕಲಿಬೋದು. ನಿಮ್ಗೆ ಏನಾದರೂ ಬ್ಲೌಸಲ್ಲಿ ಕನ್ಫ್ಯೂಸ್ ಇದ್ದರೆ, ನನಗೆ ಕರೆಕ್ಟಾಗಿ ಬರ್ತಾ ಇಲ್ಲ ಬ್ಲೌಸು ಕಟ್ಟಿಂಗು ಸ್ಟಿಚಿಂಗು ಅನ್ನೋರು, ಮತ್ತು ಡ್ರೆಸ್ಸು ಟ್ರಿಕ್ಸ್ ಎಲ್ಲ ಇರ್ತಾವಲ್ಲ, ಅದನ್ನೆಲ್ಲ ನಾನು ಹೇಳ್ತೀನಿ. ನೋಡಿ, ಯಾರಿಗಾದರೂ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರನ್ನು ಕೊಟ್ಟಿರ್ತೀನಿ, ಲಿಂಕ ಲಿಂಕ್ ಹಾಕಿರ್ತೀನಿ ನಂಬರಿಂದು, ನೀವು ನೋಡಿ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ಇವರೆಲ್ಲ ಸ್ವಲ್ಪ ಸಹ ಟಚ್ ಇಲ್ಲದೇ ಇಲ್ಲಿ ಬಂದುಬಿಟ್ಟು ಬ್ಲೌಸು ಕಟ್ಟಿಂಗು ಸ್ಟಿಚಿಂಗನ್ನು ಕಲಿತಾ ಇದ್ದಾರೆ. ಸೇರ್ಕೊಳ್ತಾ ಇರ್ತಾರೆ, ಹಾಗೆ ಕಲ್ತ್ಬಿಟ್ಟು ಬಿಡ್ತಾ ಇರ್ತಾರೆ. ಇಲ್ಲ ನಮ್ಮಲ್ಲೇ ಕೆಲಸ ಮಾಡ್ತೀವಂದರು ನಮ್ಮಲ್ಲೇ ಕೆಲಸ ಮಾಡುವಂಥ ಅವಕಾಶ ಸಹ ಇದೆ. ನೋಡಿ, ಇವರೆಲ್ಲ ಕಲ್ತ್ಬಿಟ್ಟು ಈಗ ಇವ್ರು ಬಂದುಬಿಟ್ಟು ಜಾಸ್ತಿ ಟೈಮ್ ಆಗಿಲ್ಲ, ಒಂದು ತಿಂಗಳು ಇನ್ನೂ ಆಗಿಲ್ಲ. ಆದರೂ ಸಹಿತ ಸ್ವಲ್ಪ ಟಚ್ ಇದ್ದರೆ, ಅಂದರೆ ಮಿಷನ್ ಮನೇಲಿ ಸ್ಟಿಚಿಂಗ್ ಮಾಡ್ತಾ ಇದ್ರು ಅಂತ ಅಂದರೆ ಇಲ್ಲಿ ಬಂದ್ಬಿಟ್ಟು ಇನ್ನೂ ಈಸಿಯಾಗಿ ಹೊಲಿತಾರೆ. ನೋಡಿ, ಬ್ಲೌಸ್ ಡಿಸೈನನ್ನು ಹೊಲಿತಾ ಇದ್ದಾಳೆ. ಬ್ಲೌಸ್ ಡಿಸೈನ್ ಸಹ ಹೇಳ್ಕೊಡ್ತೀನಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕಾಂಟ್ಯಾಕ್ಟ್ ಮಾಡಿ ಕಲಿಬೋದು. ಆದರೆ ಇದರಲ್ಲಿ ಒಂದು ನಿಯಮ ಏನು ಅಂದರೆ, ನಿಮಗೆ ಬ್ಲೌಸು ಸ್ಟಿಚಿಂಗ್ ಕಟ್ಟಿಂಗ್ ಬರದೇ ಇದ್ದರೂ ಪರವಾಗಿಲ್ಲ, ನಿಮಗೆ ಮಿಷನ್ ಹ್ಯಾಂಡ್ಲು ಚೆನ್ನಾಗಿ ಮಾಡೋಕ್ಕೆ ಬರ್ತಾ ಇರಬೇಕು. ಯಾಕಂದರೆ ನಾವು ಇದು ಆನ್ಲೈನ್ ಮುಖಾಂತರ ಕಲಿಸೋದ್ರಿಂದ ನಿಮಗೆ ಹಳೆ ಬಟ್ಟೆಗಳಲ್ಲಿ ಹೊಲಿದಿರಬೇಕು ಮತ್ತು ಟ್ರೈ ಮಾಡಿರಬೇಕು. ಮಿಷನ್ನ ನೀವು ಕರೆಕ್ಟಾಗಿ ಹ್ಯಾಂಡ್ಲು ಮಾಡೋಕ್ಕೆ ಬಂದರೆ ನಾನು ಹೇಳಿದ್ದನ್ನು ಹೊಲಿಯೋಕ್ಕೆ ನಿಮಗೆ ಸಾಧ್ಯ ಆಗುತ್ತೆ. ಮತ್ತು ಪ್ರತಿಯೊಬ್ಬರ ಮನೇಲೂ ಮಿಷನ್ ಇರಬೇಕು ಆನ್ಲೈನ್ ಕ್ಲಾಸ್ ತೊಗೊಳ್ಳೋರು. ಅದೇ ಆಫ್ಲೈನ್ ಕ್ಲಾಸ್ ಆದರೆ ನಮ್ಮ ಕ್ಲಾಸಿಗೆ ಬರೋ ಎಷ್ಟೋ ಜನ ಇನ್ನೂ ಮಿಷನನ್ನೇ ತಗೊಂಡಿಲ್ಲ, ಇಲ್ಲಿಗೆ ಬಂದುಬಿಟ್ಟು ಸ್ಟಿಚ್ ಮಾಡ್ತಾರೆ. ಯಾಕಂದರೆ ಎಂಟರಿಂದ ಒಂಬತ್ತು ಮಿಷನ್ ನನ್ನ ಹತ್ರ ಇದೆ. ಮತ್ತು ಮೋಟರ್ ಸಹ ಹಾಕ್ಸಿದ್ದೀನಿ ಕೆಲವು ಮಿಷನ್ನಿಗೆ. ನೋಡಿ, ನಾನು ಹೇಳ್ಕೊಡ್ಕೊಂತ ಈ ಕಡೆ ಸ್ವಲ್ಪ ನಾನು ಕಟ್ಟಿಂಗ್ ಏನಾದರೂ ಸ್ಟಿಚಿಂಗ್ ಇದ್ದರೆ ಮಾಡ್ಕೊಳ್ತೀನಿ. ಬ್ಯಾಚ್ ಬ್ಯಾಚ್ ವೈಸ್ ಬರ್ತಾರೆ. ಬ್ಯಾಚ್ ಬ್ಯಾಚ್ ವೈಸ್ ಬಂದುಬಿಟ್ಟು ಎರಡೂವರೆ ಗಂಟೆ ಟೈಮ್ ಕೊಡ್ತೀವಿ. ಮತ್ತು ಬೇರೆ ಕ್ಲಾಸಲ್ಲೆಲ್ಲ ಅಷ್ಟು ಟೈಮನ್ನು ಕೊಡೋದಿಲ್ಲ, ಎರಡೂವರೆ ಗಂಟೆ. ಮತ್ತು ಮಿಷನ್ ಖಾಲಿ ಇದ್ದರೆ ಅವರಿಗೆ ಸ್ಟಿಚಿಂಗ್ ಮಾಡೋಕ್ಕೆ ಬರ್ತಾ ಇದ್ದರೆ ಅವರು ಇಲ್ಲಿ ಎಷ್ಟೊತ್ತು ಬೇಕಾದರೂ ಅನ್ಲಿಮಿಟೆಡ್ ಸ್ಟಿಚ್ ಮಾಡ್ಕೊಂಡು ಹೋಗ್ಬೋದು. ಆದರೆ ನನ್ನನ್ನು ಕೇಳೋ ಅಂಥದ್ದು ಮತ್ತು ಕಲಿಯೋ ಅಂಥದ್ದು ಇದ್ದಾಗ ಎರಡೂವರೆ ಗಂಟೆ ಟೈಮು ಇರುತ್ತೆ. ನೋಡಿ, ಇದೆಲ್ಲ ಫಸ್ಟ್ ಬ್ಲೌಸೇನೇ ಈ ರೀತಿ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ದಾಳೆ. ಇದು ಯಾವುದರಿಂದ ಸಾಧ್ಯ ಅಂದರೆ ಅವಳಿಗೆ ಫಸ್ಟಿಗೆ ಮಿಷನ್ ಹ್ಯಾಂಡ್ಲು ಬರ್ತಾ ಇತ್ತು. ಹಾಗಾಗಿ ನೋಡಿ, ಇವರು ಸಹಿತ ಮಿಷನ್ ಮೇಲೆ ಕೂತೇ ಗೊತ್ತಿಲ್ಲ ನನ್ನ ಫ್ರೆಂಡು, ಆದರೂ ಈಗ ಎಷ್ಟು ನೀಟಾಗಿ ಬ್ಲೌಸ್ ಹೊಲಿತಿದ್ದಾಳೆ ಅಂತ ಹೇಳ್ಬಿಟ್ಟು. ಆದರೆ ಆಫ್ಲೈನ್ ಕ್ಲಾಸಿಗೆ ರಜೆ ಮಾಡ್ದಿರೋಂಗೆ ಬರಬೇಕು. ಆನ್ಲೈನ್ ಕ್ಲಾಸಿಗೆ ಆ ರೀತಿ ಇಲ್ಲ. ನೀವು ನಿಮಗೆ ಡೌಟ್ಸ್ ಇದ್ದಾಗ ನೀವು ಕೇಳ್ಕೊಬೋದು. ನಾನು ಕ್ಲಿಯರಾಗಿ ಕಟ್ಟಿಂಗು ಸ್ಟಿಚಿಂಗನ್ನು ಹೇಳ್ಕೊಡ್ತೀನಿ. ನಿಮಗೆ ಏನು ಅವಶ್ಯಕತೆ ಇದೆ ಕಲಿಯೋದು ಅದನ್ನೇ ಹೇಳ್ಕೊಡ್ತೀನಿ. ನಿಮಗೆ ಏನು ಇಂಪಾರ್ಟೆಂಟ್, ನನಗೆ ಇದು ಬರುತ್ತೆ, ನನಗೆ ಇದು ಈ ಇದರಲ್ಲಿ ಅರ್ಥ ಆಗಲ್ಲ ಅಂತ ಹೇಳಿದ್ರೆ ನಾನು ಅದನ್ನೇ ಹೇಳ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಸೇರ್ಕೋಬೋದು. ನೀವು ಎಲ್ಲೇ ಇರಿ, ನಮ್ಮ R G tailoring ಕ್ಲಾಸಿಗೆ ಸೇರ್ಕೋಬೋದು. ನಿಮ್ಮ ಏನೇ ಡೌಟ್ಸ್ ಇದ್ದರೂ ಸಹ ನಾನು ಕ್ಲಿಯರ್ ಮಾಡ್ತೀನಿ. ಅತಿ ಕಡಿಮೆ ಬೆಲೆಯಲ್ಲಿ ನೀವು ಪೇ ಮಾಡಿಬಿಟ್ಟು ಕಲಿಬೋದು. ನೋಡಿ, ಇದು ನಾವೊಂದು ಡಿಸೈನ್ ಮಾಡಿದ್ದೆ, ನಾನು ಬ್ಲೌಸನ್ನು ತೋರಿಸಿದ್ದೀನಿ ಅದನ್ನು. ಈ ಬ್ಲೌಸ್ ಡಿಸೈನ್ ನಾನೀಗ ಕಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಸೇರ್ಕೊಳ್ಳಿ, ಕಮೆಂಟ್ ಮಾಡಿ ಈ ವಿಡಿಯೋಕ್ಕೆ, ಹಾಗೆ ಲೈಕ್ ಮಾಡಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ, ನಮ್ಮೂರ ಹತ್ರನೇ ಇದ್ದರೆ, ದೂರ ಇದ್ರೂ ಅವ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಆದಷ್ಟು ಜನಕ್ಕೆ ಶೇರ್ ಮಾಡಿ. ನಿಮಗೆ ಕ್ಲಿಯರಾಗಿ ಹೇಳ್ಕೊಡೋ ಜವಾಬ್ದಾರಿ ನಂದು. ನೀವು ಒಂದ್ಸಲಿ ಸೇರಿಬಿಟ್ಟು ನೋಡಿ, ನೀವು ಇನ್ನಿತರ ನಿಮ್ಮ ಅಕ್ಕಪಕ್ಕದ ಮನೆಯವರಿಗೂ ಹೇಳ್ತೀರಾ. ಹಾಗೆ ಇಂಟ್ರೆಸ್ಟ್ ಇದ್ದವರು ನನಗೆ ಕಮೆಂಟ್ ಮಾಡಿ, ನಾನು ನಂಬರು ಸಹ ಹಾಕಿರ್ತೀನಿ, ಚೆಕ್ ಮಾಡಿ ತಗೊಳ್ಳಿ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮಾಡಿ. ಫ್ರೆಂಡ್ಸ್ ನೋಡಿ, ಈ ರೀತಿ ನಾವೊಂದು ಡಿಸೈನ್ ಮಾಡಿದ್ವಲ್ಲ, ಅಲ್ಲಿ ಡಬಲ್ ಕ್ಯಾನ್ವಾಸ್ ಹಾಕ್ಬಿಟ್ಟು ಈ ರೀತಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ತಾ ಇದ್ದೀವಿ. ಇದಕ್ಕೆ ಎಂಬ್ರಾಯ್ಡ್ರಿ ಹಾಕ್ಸಿದ್ದೆ, ತುಂಬ ಚೆನ್ನಾಗಿ ಬಂದಿದೆ. ಆ ವಿಡಿಯೋನ ಶಾರ್ಟ್ಸಲ್ಲಿ ಹಾಕ್ತೀನಿ ನಾನು, ಯಾರಾದರೂ ಇದ್ದರೆ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ. ತುಂಬ ಚೆನ್ನಾಗಿ ಬಂದಿದೆ ಈ ಡಿಸೈನು. ನಮ್ಮ ಟೈಲರಿಂಗ್ ಕ್ಲಾಸಲ್ಲಿ ಬಂದುಬಿಟ್ಟು ಸುಮ್ಮನೆ ಹೋದವ್ರು ಯಾರೂ ಇಲ್ಲ, ಕಲ್ತ್ಬಿಟ್ಟು ಕೆಲಸ ಮಾಡೋ ಅಂಥ ಧೈರ್ಯ ಬರುತ್ತೆ. ಕೆ ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್. ಎಲ್ರಿಗೂ ಈ ಟೈಲರಿಂಗ್ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸೇರ್ಕೊಳ್ಳೋದಿದ್ರೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ಬರಲಾ, ಹೋಗಿ ಬರಲಾ?